ನಮಸ್ಕಾರ ಕರ್ನಾಟಕ. ಮತ್ತೊಮ್ಮೆ ನಿಮ್ಮ ಮುಂದೆ ಲೈವ್ ಬಂದಿದ್ದೀನಿ. ಏನೋ ಗೊತ್ತಿಲ್ಲ, ಹತ್ತು ಹಲವಾರು ವಿಚಾರಗಳನ್ನು ವ್ಯಕ್ತಪಡಿಸುತ್ತಲೇ ಇರಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯೊಂದಿಗೆ ಸದಾ ಲೈವ್ ಬರ್ತಾ ಇದ್ದೀನಿ. ಇವತ್ತು ಮೂರನೇ ಲೈವ್ ಇದು. ಒಂದು ವಿಷಯವನ್ನು ತೆಗೆದುಕೊಂಡು ನಿಮ್ಮ ಮುಂದೆ ನನ್ನ ಭಾವನೆಗಳನ್ನು ಹಂಚಿಕೊಳ್ಬೇಕು ಅಂತಕ್ಕಂಥದ್ದು. ಯಾಕಂದರೆ ರಾಜಕೀಯ ಅನ್ನೋದು ಏನಿದೆ, ಜನರ ಬದುಕನ್ನು ಕಟ್ಟಿಕೊಡುವ ನಿಟ್ಟಿನಲ್ಲಿ ಸದಾ ಚಿಂತನಶೀಲತೆಯಿಂದ ರಾಜ್ಯ ರಾಜಕೀಯದಲ್ಲಿ ದಿಕ್ಕು ದಶೆಯನ್ನು ಕಂಡುಕೊಂಡು ಹತ್ತು ಹಲವಾರು ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ಕಾಣುವುದರ ಮೂಲಕ ರಾಜಕೀಯ ಕ್ಷೇತ್ರವನ್ನು ಏನು ಅಪ್ಪಿಕೊಳ್ಳೋದಿದೆಯಲ್ಲ, ಅದು ಬಹಳ ಕ್ಲಿಷ್ಟಕರ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಭಾವಿಸುತ್ತೇನೆ. ಯಾಕಂತಂದರೆ ಸಾಕಷ್ಟು ಸಮಯಾವಕಾಶದಲ್ಲಿ ಜ್ವಲಂತ ಸಮಸ್ಯೆಗಳು ಎದ್ದು ನಿಲ್ತಾನೆ ಇರ್ತವೆ ರಾಜ್ಯದಲ್ಲಿ. ದಯವಿಟ್ಟು ರಾಜಕೀಯ ಅನ್ನೋದು ಅದಕ್ಕೆ ಗಡಿ ಮತ್ತು ಬೇಲಿ ಇಲ್ಲ. ಹಾಗಾಗಿ ರಾಜಕೀಯ ಜಂಜಾಟದಲ್ಲಿಯೇ, ಯಾಕಂತಂದರೆ ನನ್ನ ಒಂದು ಪ್ರಮುಖ ಧ್ಯೇಯಪ್ಪ ಅಂತಂದರೆ ನನ್ನ ಕರುನಾಡು ಸ್ವಚ್ಛಂದವಾಗಿ ಬೆಳಗಬೇಕು, ನನ್ನ ಕರುನಾಡು ವೈಭವಪೇರಿತವಾಗಿ ಬೆಳಗಬೇಕು, ನನ್ನ ಕರುನಾಡು ಇಡೀ ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂಥ ಒಂದು ರಾಜ್ಯ ಆಗಬೇಕು, ನನ್ನ ಕರುನಾಡು ಸಂಪೂರ್ಣವಾಗಿ ನಿರುದ್ಯೋಗದಿಂದ ಮುಕ್ತಿ ಹೊಂದಬೇಕು, ಬಡತನದಿಂದ ಮುಕ್ತಿ ಹೊಂದಬೇಕು ಮತ್ತು ಏನು ತಮ್ಮ ಕನಸುಗಳನ್ನು ಕಟ್ಕೊಂಡಿರ್ತಾರೆ, ನಾನು ಒಂದು ಕೂಡ ಮನೆ ಮಾಡ್ಕೋಬೇಕು ಅಂತಕ್ಕಂಥದ್ದು, ಆ ಮನೆ ಅಂತಕ್ಕಂಥ ಒಂದು ಕನಸಿನ ಅನಾವರಣ ಆಗಬೇಕು ಅಂತಕ್ಕಂಥ ಒಂದು ಮುಕ್ತ ಅವಕಾಶಗಳನ್ನು ಕಲ್ಪಿಸೋದ್ರ ಮೂಲಕ ರಾಜಕೀಯದಲ್ಲಿ ಒಂದು ಹೊಸ ಅವತರಣಿಕೆಯನ್ನು ಉಂಟು ಮಾಡ್ತಕ್ಕಂಥ ಒಂದು ದಿಕ್ಕು ದಶೆಯನ್ನು ನಾವು ರೂಪುರೇಷೆಗಳ ಮೂಲಕ ಸಿದ್ಧಪಡಿಸ್ತಾ ಇರ್ತೀವಿ. ಸೊ ಹಾಗಾಗಿ ದೈನಂದಿನ ಜೀವನದಲ್ಲಿ ಮನುಷ್ಯನಿಗೆ ಮನರಂಜನೆಯೂ ಕೂಡ ಬಹಳ ಮುಖ್ಯ ಅಂತಕ್ಕಂಥದ್ದನ್ನು ನಾನು ಈ ಶುಭ ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತೇನೆ. ರಾಜಕೀಯ ನಿರಂತರ ಚಟುವಟಿಕೆಗಳ ವೇದಿಕೆಯಲ್ಲಿ ನಾನೊಬ್ಬ ಶಿಕ್ಷಕನಾಗಿ ನಾನೇನು ಸೇವೆ ಸಲ್ಲಿಸಿದ್ದೀನಿ. ಶಿಕ್ಷಕರು ಹೇಗಪ್ಪ ಅಂತಂದರೆ ಭಾವನೆಗಳೊಂದಿಗೆ, ಸದಾ ಭಾವನೆಗಳೊಂದಿಗೆ ವಿಹಾರ ಮಾಡ್ತಕ್ಕಂಥ ಮನಸ್ಸನ್ನು ಉಳ್ಳವರು ಅಂತಕ್ಕಂಥದ್ದನ್ನು ಇಲ್ಲಿ ಅಲ್ಲಗಳೆಯುವಂತಿಲ್ಲ. ಶಿಕ್ಷಕ ವೃತ್ತಿ ಬಹಳ ಪವಿತ್ರವಾಗಿರ್ತಕ್ಕಂಥ ವೃತ್ತಿ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಇದರಿಂದ ಗುರುಕುಲ ಪದ್ಧತಿಯಿಂದ ಇಲ್ಲಿಯವರೆಗೂ ಶಿಕ್ಷಣ ಯಾವ ಅವತರಣಿಕೆಯನ್ನು ಪಡ್ಕೊಂಡು ಅಭಿವೃದ್ಧಿಯ ದಿಕ್ಕಿನತ್ತ ಸಾಗಿಸ್ತಾ ಇದೆ ಅಂದರೆ, ಅಂಧಕಾರದಿಂದ ಬೆಳಕಿನೆಡೆ ಸಾಗಿಸ್ತಕ್ಕಂಥ ಒಂದು ವೇದಿಕೆ ದಿವ್ಯ ಶಕ್ತಿ, ದಿವ್ಯ ಚೇತನ ಶಿಕ್ಷಣ. ಆ ಶಿಕ್ಷಣದ ಸಂಪೂರ್ಣ ಹೊಣೆಗಾರಿಕೆ ಮತ್ತು ಜವಾಬ್ದಾರಿಯನ್ನು ಶಿಕ್ಷಕರು ಹೊಂದಿರ್ತಾರೆ ಅಂತಕ್ಕಂಥ ಒಂದು ಭಾವ ಸಂಗಮದ ಮೂಲಕ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ದಯವಿಟ್ಟು ಹರಿಸ್ಬೇಕು. ಯಾಕಂತಂದರೆ ನಾನು ಒಂದು ಲೈವ್ ಮಾಡಬೇಕಾದ್ರೆ ಬಹಳ ವಿಚಾರಗಳನ್ನು ಮನದಲ್ಲಿ ಸಂಗ್ರಹ ಮಾಡಿಕೊಂಡು ಮಾನವೀಯ ಮೌಲ್ಯಗಳೊಂದಿಗೆ ಸಮಾಜದ ದಿಕ್ಕು ದಶೆಯನ್ನು ಬದಲಾಯಿಸಬೇಕು ಅಂತಕ್ಕಂಥ ಒಂದು ಅವತರಣಿಕೆ ವೇದಿಕೆಯನ್ನು ಸೃಷ್ಟಿ ಮಾಡಿಕೊಂಡು ನಾನು ನಿಮ್ಮ ಮುಂದೆ ವಿಚಾರಗಳನ್ನು ಮಂಡಿಸ್ತಾ ಇರ್ತೀನಿ. ದಯವಿಟ್ಟು ಆ ವಿಚಾರಗಳಿಗೆ ಸ್ಪಂದನೆ ಇರಲಿ, ನಿಮ್ಮ ಆಶೀರ್ವಾದವಿರಲಿ ಅಂತ ಪ್ರಾರ್ಥಿಸ್ಕೊಳ್ತೀನಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ. ನಿಮ್ಗಳ ಆಶೀರ್ವಾದ ನಾನು ಬೇಡ್ಕೊಳ್ತಾ ಇರೋದು, ನಿಮ್ಮ ಆಶೀರ್ವಾದ. ನಾನು ಭಾವನೆಗಳೊಂದಿಗೆ ವಿಹಾರ ಮಾಡ್ತಕ್ಕಂಥ ಒಂದು ಸತ್ಯ ಸಂಗತಿಯಲ್ಲಿ ನಾನು ನಿಮ್ಮೊಟ್ಟಿಗೆ ಹೆಜ್ಜೆ ಹಾಕ್ತಾ ಇದ್ದೀನಿ. ಯಾಕಂದರೆ ಕೆಟ್ಟು ಹೋದ ಕಲಿಗಾಲದಲ್ಲಿ ಭಾವನೆಗಳನ್ನು ಕಟ್ಟುವುದರ ಮೂಲಕ, ಮಾನವೀಯ ಮೌಲ್ಯಗಳನ್ನು ಕಟ್ಟುವುದರ ಮೂಲಕ, ಸಮಾಜದ ಅಂಕು ಡೊಂಕುಗಳನ್ನು ತಿದ್ದುವುದರ ಮೂಲಕ ಒಂದು ಉತ್ತಮ ಮಾದರಿ ಸಮಾಜವನ್ನು ನಿರ್ಮಾಣ ಮಾಡುವುದರಲ್ಲಿ ನಾವು ಪ್ರೇರಣಾ ವ್ಯಕ್ತಿಗಳಾಗಿ ಹೆಜ್ಜೆ ಹಾಕಬೇಕೇ ವಿನಃ ಕೆಟ್ಟು ಹೋದ ಕಲಿಗಾಲವನ್ನು ಸರಿಪಡಿಸಲು ಆದಷ್ಟು ನಮ್ಮಿಂದ ಸಾಧ್ಯವಾಗ್ತಕ್ಕಂಥ ರೀತಿಯಲ್ಲಿ ನಾವು ಹೆಜ್ಜೆ ಹಾಕೋಣ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ನಯ ವಿನಯ ಆದರ್ಶತೆ ಮಾಯವಾಗಿವೆ. ಇವತ್ತಿನ ಸಮಾಜದಲ್ಲಿ ನಯ ವಿನಯ ಆದರ್ಶತೆಗಳು ಮಾಯವಾಗಿವೆ. ಯಾಕಂತಂದರೆ ನಾನು ಇವತ್ತು ರಾಜ್ಯವನ್ನು ಸುತ್ತಾ ಇದ್ದೀನಿ, ಜನರ ಭಾವನೆಗಳನ್ನು ನಾನು ಪರೀಕ್ಷೆ ಮಾಡ್ತೀನಿ. ಅವರ ಆಡು ನುಡಿ, ಭಾಷೆ, ವೈಚಾರಿಕತೆ, ಸಂಸ್ಕೃತಿ, ಸಂಪ್ರದಾಯ ಪ್ರತಿಯೊಂದನ್ನು ನಾನು ಗಮನಿಸ್ತಾ ಇರ್ತೀನಿ. ಬಹಳ ಕೆಟ್ಟ ಕ್ರೂರ ರೀತಿಯಲ್ಲಿ ಜನ ನಡ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾನು ಕಂಡಿದ್ದೀನಿ. ಅದಕ್ಕಾಗಿ ದಯವಿಟ್ಟು ನಾನು ಹೇಳ್ಕೊಳ್ಳೋದಿಷ್ಟೇ, ನನ್ನ ಮಾತುಗಳಿಂದ ಅಂತಹ ಪ್ರೇರಣಾ ಶಕ್ತಿಯಾಗಿ ಸಮಾಜದ ದಿಕ್ಕು ದಿಶೆ ಬದಲಾಗಿ ಮಾನವೀಯ ಮೌಲ್ಯಗಳು ರೂಪಿತಗೊಂಡು ನಯ ವಿನಯ ಭೂಷಣ ಸಂಸ್ಕಾರ ಸಂಸ್ಕೃತಿ ಆಚಾರ ವಿಚಾರ ಸಂಪ್ರದಾಯ ಎಲ್ಲವೂ ಅಭಿವ್ಯಕ್ತತೆಯಿಂದ ಸದುಪಯೋಗವಾಗಲಿ ಅನ್ನೋ ಮಹತ್ವಾಕಾಂಕ್ಷೆಯಿಂದ ನಾನು ನಿರಂತರವಾಗಿ ನಿಮ್ಮ ಜೊತೆ ಈ ಒಂದು ಸೋಷಿಯಲ್ ಮೀಡಿಯಾವನ್ನು ಬಳಸಿಕೊಂಡು ಯೂಟ್ಯೂಬ್ ಚಾನಲ್ ಮೂಲಕ ಸದಾ ನಾನು ನಿಮ್ಮ ಸಂಪರ್ಕದಲ್ಲಿ ಇರ್ತಕ್ಕಂಥ ಒಂದು ವೇದಿಕೆಯಾಗಿ ಸಿದ್ಧಪಡಿಸಿಕೊಂಡು ನನ್ನ ಭಾವನೆಗಳನ್ನು ನಿಮ್ಮ ಮುಂದೆ ಸದಾ ಹಂಚಿಕೊಳ್ತಾ ಇರ್ತೀನಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತುಗಳನ್ನು ನಿಮ್ಮ ಮುಂದೆ ಪ್ರಚುರಪಡಿಸೋದ್ರ ಮೂಲಕ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮೂಲಕ, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಬೇಕು ಎಂದು ಕಳಕಳಿಯ ಮನವಿ. ಯಾಕೆಂತಂದರೆ ನನ್ನ ಭಾವನೆಗಳನ್ನು ಅಭಿವ್ಯಕ್ತಪಡಿಸಲು ಇದೊಂದು ವಿಶಿಷ್ಟ ವೇದಿಕೆ. ರಾಜಕೀಯ ಆಗಿರ್ಬೋದು, ಸಾಮಾಜಿಕ ಆಗಿರ್ಬೋದು, ಶೈಕ್ಷಣಿಕ ಆಗಿರ್ಬೋದು, ಆರ್ಥಿಕ ಆಗಿರ್ಬೋದು, ಹತ್ತು ಹಲವು ಕ್ಷೇತ್ರಗಳನ್ನು ಆಧರಿಸಿಕೊಂಡು ಉತ್ತಮ ಪ್ರೇರಣಾ ಶಕ್ತಿಯಾಗಿ ರಾಜಕೀಯದ ಮೂಲಕ, ಸಾಮಾಜಿಕ ಮೂಲಕ, ಶೈಕ್ಷಣಿಕ ಮೂಲಕ, ಆರ್ಥಿಕ ರಂಗದ ಮೂಲಕ ನಾವೆಲ್ಲ ಮಾನವ ಕುಲಕೋಟಿ ಒಂದಾಗಿಸಿ ಮಾನವ ಕುಲಕೋಟಿಯ ಅಭಿವೃದ್ಧಿಗಾಗಿ ನಾವೆಲ್ಲ ಸಂವೇದನಾಶೀಲರಾಗಿ ಹೆಜ್ಜೆ ಹಾಕೋಣ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ ಈಗ ನಾನು ತಂದಿರುವ ಒಂದು ವಿಚಾರವೇನಪ್ಪ ಅಂತಂದರೆ, ಭಾವನೆಗಳ ಮನಸ್ಸುಗಳೊಂದಿಗೆ ವಿಹಾರ ಅಂತಕ್ಕಂಥ ಒಂದು ವಿಶಿಷ್ಟ ವಿಚಾರ ಸಂಕಿರಣವನ್ನು ತಂದುಕೊಂಡಿರ್ತಕ್ಕಂಥದ್ದು. ಯಾಕೆ ಈ ಮಾತನ್ನು ತೆಗೆದುಕೊಂಡು ಬಂದೆಯಪ್ಪ ಅಂತಂದರೆ, ಮೈ ಮನಸ್ಸುಗಳ ಸುಳಿಯಲ್ಲಿ ಭಾವನೆಗಳ ವಿಹಾರ, ಮೈ ಮನಸ್ಸುಗಳ ಸುಳಿಯಲ್ಲಿ ಭಾವನೆಗಳ ವಿಹಾರ. ನಾನು ಸಂಗೀತ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿಯೂ ಕೂಡ ಹೆಜ್ಜೆ ಹಾಕ್ತಾ ಇದ್ದೀನಿ. ಶೈಕ್ಷಣಿಕ ರಂಗದಲ್ಲಿ ನನ್ನದೇ ಆಗಿರ್ತಕ್ಕಂಥ ಪಾತ್ರವನ್ನು ಇನ್ನು ಮುಂದೆ ಪ್ರಾರಂಭ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಸಾಹಿತ್ಯ ಮತ್ತು ಸಂಗೀತ ಕ್ಷೇತ್ರದಲ್ಲಿಯೂ ಕೂಡ ನಾನು ಒಂದು ಉತ್ತಮವಾಗಿರ್ತಕ್ಕಂಥ ಪ್ರೇರಣಾ ಶೈಲಿಯನ್ನು ಕಂಡುಕೊಳ್ಬೇಕು. ನನಗೆ ಇರುವುದು ಒಂದೇ ಆಸೆ ಮಹಾಜನತೆಯಲ್ಲಿ ಕೇಳ್ಕೊಳ್ಳೋದಂದರೆ, ನಾನು ಒಂಥರ ಹೇಗೆ ನಿಂತಿದ್ದೀನಿ ಸಮಾಜದಲ್ಲಿ ಅಂತಂದರೆ, ಎಲ್ಲವನ್ನ ಕಳ್ಕೊಂಡು ನಿಂತಿದ್ದೀನಿ ಸಮಾಜದಲ್ಲಿ. ತಂದೆ ತಾಯಿ, ಬಂಧು ಬಳಗ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಸಂಬಂಧಿಕರು, ಸ್ನೇಹಿತರು ಯಾರನ್ನೂ ಇವತ್ತು ಜೊತೆಗೆ ಇಟ್ಕೊಂಡಿಲ್ಲ ನಾನು. ಯಾಕೆ ಅಂತ ನೀವು ಕೇಳ್ಬೋದು, ಪ್ರಶ್ನೆ ಮಾಡ್ಬೋದು. ಇದು ಕಲಿಗಾಲ. ಇಲ್ಲಿ ದುಡ್ಡಿದ್ರೆ ಮನುಷ್ಯನಿಗೆ ಬೆಲೆ, ಇಲ್ಲಾಂದರೆ ಏನೂ ಇಲ್ಲ. ಯಾಕಂದರೆ ನನ್ನ ಹತ್ರ ಏನೂ ಇಲ್ಲ, ನನ್ನಲ್ಲಿ ಆಸ್ತಿನೂ ಇಲ್ಲ, ನನ್ನ ಹತ್ರ ಉದ್ಯೋಗ ಇಲ್ಲ, ನನಗೆ ನೌಕರಿ ಇಲ್ಲ. ನಾನೊಬ್ಬ MA qualified ಆದರೂ ಕೂಡ ನನ್ನ ಉದ್ಯೋಗ ಇಲ್ಲ, ನೌಕರಿ ಇಲ್ಲ. ಸೊ ಹತ್ತು ಹಲವಾರು ಸಮಸ್ಯೆಗಳಿಂದ ಬಳಲ್ತಾ ಇದ್ದೀನಿ. ಇವತ್ತು ನನ್ನ ತಂದೆ ತಾಯಿ ಅತಿ ಚಿಕ್ಕ ವಯಸ್ಸಿನಲ್ಲಿ ನನ್ನನ್ನು ಬಿಟ್ಟು ಹೋದರು. ಇವತ್ತು ಏಕಾಂಗಿಯಾಗಿ ನಾನು ನನ್ನ ಬದುಕನ್ನು ನಡೆಸ್ತಾ ಇದ್ದೀನಿ. ಯಾಕೆ ಸರ್ ಮದುವೆ ಆಗಲಿಲ್ಲ ಅಂತ ಕೇಳ್ಬೋದು. ಮದುವೆ ಆಗಿದ್ದೆ, ಮಗಳು ಕೂಡ ಇದ್ದಾಳೆ ಒಬ್ಬಳು. ಆಲ್ರೆಡಿ ಮಗಳು 13 ವರ್ಷದ ಮಗಳು ಕೂಡ ಇದ್ದಾಳೆ. ಆದರೆ ಅವ್ರು ನನ್ನೊಟ್ಟಿಗೆ ಇಲ್ಲ. ನನಗೆ ಬ್ರೈನ್ ಅವರು ಡ್ಯಾಮೇಜ್ ಆಗಿ ಅಕಸ್ಮಾತ್ತಾಗಿ ನಾನು ಕಾಯಿಲೆಗೆ ತುತ್ತಾಗಿ 4 ವರ್ಷ ಬೆಡ್ ರೆಸ್ಟಲ್ಲಿದ್ದಾಗ ನನ್ನ ಬಿಟ್ಟು ಹೋದರು ಅವರು, ನನ್ನನ್ನು ಬಿಟ್ಟು ಹೋದರು ಅವರು. ಅವತ್ತಿನಿಂದ ಇವತ್ತಿನವರೆಗೂ ನಾನು ಏಕಾಂಗಿಯಾಗಿ ಜೀವನ ಮಾಡ್ತಾಯಿದ್ದೀನಿ. ರೀಸೆಂಟಾಗಿ ನನ್ನ ತಂದೆ ತೀರ್ಕೊಂಡ್ರು, ಹಾರ್ಟ್ ಅಟ್ಯಾಕ್ನಿಂದ ತೀರ್ಕೊಂಡ್ರು. ಈಗ ಏಕಾಂಗಿಯಾಗಿ ನಾನು ಜೀವನವನ್ನು ಸವಿಸ್ತಾ ಇದ್ದೀನಿ. ಅದು National Apni Party ಅನ್ನೋ ಪಕ್ಷದೊಂದಿಗೆ ಜನರ ಸೇವೆ ಮಾಡಬೇಕು ಅಂತಕ್ಕಂಥ ಒಂದು ಅವತರಣಿಕೆಯಿಂದ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಮೈ ಮನಸ್ಸುಗಳ ಒಂದು ಸುಳಿಯಲ್ಲಿ ಭಾವನೆಗಳ ವಿಹಾರ ಅಂತಕ್ಕಂಥ ಒಂದು ಅಂಶವನ್ನು ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿದ್ದೀನಿ. ಯಾಕಪ್ಪ ಅಂತಂದರೆ ಮನಸ್ಸು ಭಾರವಾಗಿರುತ್ತೆ, ಹೇಳಿಕೊಳ್ಳಲಾಗದಂಥ ಪರಿಸ್ಥಿತಿಯಲ್ಲಿರುತ್ತೆ. ಆವಾಗ ನಮ್ಮ ನೆರವಿಗೆ ಬರ್ತಕ್ಕಂಥದ್ದು ನಮ್ಮ ಭಾವನೆಗಳನ್ನು ಭಾವನಾ ಶೈಲಿಯಲ್ಲಿ ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸ್ತಕ್ಕಂಥ ಒಂದು ವೇದಿಕೆಯ ಮೂಲಕ ನಮ್ಮಲ್ಲಿರ್ತಕ್ಕಂಥ ನುಡಿ ನಮನಗಳನ್ನು ಈ ಸೋಷಿಯಲ್ ಮೀಡಿಯಾ ಅನ್ನೋ ಒಂದು ವರ ಏನಿದೆ ಇವತ್ತು, ಆ ದೇವರು ರೂಪದಲ್ಲಿ ಏನೋ ಒಂದು ಈ ಸೋಷಿಯಲ್ ಮೀಡಿಯಾ ಅನ್ನೋ ವರ ಕೊಟ್ಟಿದ್ದಾರೆ. ಇದರ ಮೂಲಕ ಕೋಟ್ಯಾಂತರ ಜನರ ಹೃದಯಗಳಿಗೆ ತಲುಪಿಸ್ತಕ್ಕಂಥ ಒಂದು ಸುಪ್ತ ಶಕ್ತಿಯ ಅನಾವರಣ ಈ ಸೋಷಿಯಲ್ ಮೀಡಿಯಾ ಬಹಳ ಒಳ್ಳೆಯದಾಗಿ ನಾವು ಉಪಯೋಗಿಸ್ಕೋಬೇಕು. ನಿಮ್ಮ ಭಾವನೆಗಳೊಂದಿಗೆ ನಮ್ಮ ಭಾವನೆಗಳನ್ನು ಬೆರೆಸಿ ಮೌಲ್ಯಯುತ ಸಮಾಜವನ್ನು ಕಟ್ಟಲು ನಾವು ಬದ್ಧರಾಗಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಅಂತರಾತ್ಮದಲ್ಲಿ ಎಷ್ಟೇ ನೋವಿದ್ದರೂ ಕೂಡ ನಾವು ನೋವನ್ನು ನುಂಗಿಕೊಂಡು ಸಮಾಜವನ್ನು ಕಟ್ಟುವಲ್ಲಿ ಸದಾ ಚಿಂತನಶೀಲರಾಗಿ ಕೆಲಸ ಮಾಡೋಣ. ಯಾಕಂತಂದರೆ ನೋವುಗಳು ಎಷ್ಟೇ ವ್ಯತಿರಿಕ್ತವಾಗಿ ಪರಿಣಮಿಸಿದರೂ ಕೂಡ, ಜೀವನದಲ್ಲಿ ಎಷ್ಟೇ ಕಷ್ಟಗಳನ್ನು ತಂದು ಒಡ್ಡಿದರೂ ಕೂಡ ನಾವು ಅನ್ಯ ಮಾರ್ಗ ಅನುಸರಿಸೋದು ಬಹಳ ತಪ್ಪು ಅಂತಕ್ಕಂಥದ್ದನ್ನು ಇಲ್ಲಿ ಭಾವಿಸುತ್ತಾ ಸದಾ ಚಿಂತನಶೀಲರಾಗಿ ಏನೇ ಕಷ್ಟಗಳು ನೋವುಗಳು ಬರಲಿ, ಕಣ್ಣೀರಿನ ಅಶ್ರು ತರ್ಪಣದ ಮೂಲಕ ಭಾವ ವಿಧಾಯಕ್ಕೆ ತಿಲಾಂಜಲಿಯನ್ನಿಟ್ಟು ಕಣ್ಣೀರ ನೋವಿಗೆ ವಿದಾಯವನ್ನು ಹೇಳಿ ಭಾವನೆಗಳಿಗೆ ಬಣ್ಣ ತುಂಬಿ ಸಮಾಜದಲ್ಲಿ ಇರ್ತಕ್ಕಂತಹ ಮೌಲ್ಯಗಳಿಗೆ ಸುಸಜ್ಜಿತವಾದ ಒಂದು ವೇದಿಕೆಯನ್ನು ಕಲ್ಪಿಸಿಕೊಡುವುದರ ಮೂಲಕ ಮುಂದಿನ ಪೀಳಿಗೆಗೆ ಹೊಸ ಮನ್ವಂತರದ ಇತಿಹಾಸವನ್ನು ಸೃಷ್ಟಿಸಿ ಒಂದು ಉತ್ತಮವಾಗಿರ್ತಕ್ಕಂತಹ ಸಮಾಜವನ್ನು ನಾವು ಕೊಡುಗೆಯಾಗಿ ನೀಡಿದಾಗ ಮುಂದಿನ ಪೀಳಿಗೆ, ಯುವ ಪೀಳಿಗೆ ಏನು ಮಾಡ್ತಾರೆ ಅಂತಂದರೆ ಸಾರ್ಥಕವಾಗಿರ್ತಕ್ಕಂತಹ ಸಮಾಜವನ್ನು ಕಟ್ಟುವಲ್ಲಿ ಅವರು ಕೂಡ ತಮ್ಮ ಮಾನವೀಯ ಮೌಲ್ಯಗಳನ್ನು ಬೆಳೆಸಿಕೊಳ್ಳುವುದರ ಮೂಲಕ ಪ್ರೇರಣಾ ಶಕ್ತಿಯಾಗಿ ಹೊರಹೊಮ್ಮುತ್ತಾರೆ ಅಂತಕ್ಕಂತಹ ಭಾವನಾತ್ಮಕ ವಿಷಯಗಳನ್ನು ವ್ಯಕ್ತಪಡಿಸುತ್ತಾ, ಸಂಗೀತ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ನಾನು ಕೆಲವೊಂದಷ್ಟು ಅಂಶಗಳನ್ನು ಹೊರಗೆ ತರೋಕ್ಕೆ ನಾನು ಸಿದ್ಧನಾಗಿದ್ದೀನಿ. ನಾಳೆಯಿಂದನೇ ಪ್ರಾರಂಭ ಚಾಲನೆಯನ್ನು ಕೊಡ್ತೀನಿ. ಯಾವ ರೀತಿಯಾಗಿರಲಿದೆ ಸಂಗೀತ ಮತ್ತು ಸಾಹಿತ್ಯ ಅಂತಕ್ಕಂಥದ್ದನ್ನು ನಾನು ನಿಮ್ಮ ಮುಂದೆ ವ್ಯಕ್ತಪಡಿಸ್ತೇನೆ. ಸಂಗೀತದ ಸ್ವರಮಾಲೆಯ ಒಂದು ಸ್ವರಸಿಂಚನವನ್ನು, ಸಂಗೀತದ ಸ್ವರಮಾಲೆಯ ಒಂದು ಸ್ವರಸಿಂಚನ ಗ್ರಂಥವನ್ನು ಹೊರಗೆ ತರುವುದರ ಮೂಲಕ ಕನಿಷ್ಠ 100ಕ್ಕೂ ಹೆಚ್ಚು ಕನ್ನಡದ ಮೇಲೆ ಸಾಹಿತ್ಯವನ್ನು ಕನ್ನಡದ ಮೇಲೆ ಸಂಗೀತವಾದ ಸರಮಾಲೆಯನ್ನು ಪೋಣಿಸಿ ನಾಡು ನುಡಿ ಜಲಭಾಷೆ ಗೌರವಿಸುವುದರ ಮೂಲಕ ಮಾನವೀಯ ಮೌಲ್ಯಗಳಿಗೆ ಹಿಡಿದ ಕೈಗನ್ನಡಿಯಾಗಿ ಪರಿಣಮಿಸಿ ಒಂದು ಉತ್ತಮ ಸ್ವರಮಾಲೆಯ ಸ್ವರಸಿಂಚನ ವೇದಿಕೆಯನ್ನು ನಾನು ಹೊರಗೆ ತರ್ತಾ ಇದ್ದೀನಿ. ಇನ್ನು ಕೆಲವೇ ದಿನಗಳಲ್ಲಿ ನಾಳೆಯಿಂದನೇ ರೈಟಿಂಗ್ ಪ್ರಾರಂಭ ಮಾಡ್ತೀನಿ. ಅದು ಸ್ವರಸಿಂಚನ ಮೊದಲ ಅಧ್ಯಾಯದ ಕುಣಿಕೆ ಸ್ವರಸಿಂಚನ, ಕನ್ನಡ ಸ್ವರಸಿಂಚನ. ಸಾಹಿತ್ಯ ಕ್ಷೇತ್ರದಲ್ಲಿ ಮಿನುಗು ನಕ್ಷತ್ರಗಳು ಅನ್ನೋ ಒಂದು ಪರಿಕರದ ಅಧ್ಯಾಯದಲ್ಲಿ, ಮಿನುಗುವ ನಕ್ಷತ್ರಗಳು ಎನ್ನುವ ಪರಿಕರದ ಅಧ್ಯಾಯದಲ್ಲಿ ಸಾಹಿತ್ಯದ ಬರವಣಿಗೆ ಕೂಡ ನಾಳೆನೇ ಪ್ರಾರಂಭ ಮಾಡ್ತೀನಿ. ಏನು ಸರ್ ಬೇರೆ ಉದ್ಯೋಗ ಇಲ್ವಾ ಅಂತ ಕೇಳ್ಬೋದು. ಇಲ್ಲ ಸರ್, ನನಗೇನೂ ಉದ್ಯೋಗ ಇಲ್ಲ. ನಿಜವಾಗ್ಲೂ ನನ್ನ ಬದುಕು ಹೇಗೆ ನಡೀತಾ ಇದೆ ಅಂತ ನಾನು ಹೇಳಿದ್ರೆ ನಾಚಿಕೆ ಆಗುತ್ತೆ, ಕಣ್ಣೀರು ಬರುತ್ತೆ. ಆಗಲ್ಲ ಸರ್ ನಾನು ದುಡಿಯೋಕ್ಕೆ. ಶುಗರ್ ಒಂದು ಕಾಡ್ತಾ ಇದೆ, ದೈಹಿಕವಾಗಿ ಶುಗರ್, ಮಾನಸಿಕವಾಗಿ ಬಳಲಿದ್ದೀನಿ, ಶುಗರ್ ನನ್ನನ್ನು ಕಾಡ್ತಾ ಇದೆ. ಟ್ಯಾಬ್ಲೆಟ್ ಸ್ಟಾರ್ಟ್ ಇದೆ, ಬ್ರೈನ್ ನರ್ವ್ ಡ್ಯಾಮೇಜ್, ಅದು ಟ್ಯಾಬ್ಲೆಟ್ ಎಲ್ಲ ಸ್ಟಾರ್ಟ್, 10 ಹಲವಾರು ಟ್ಯಾಬ್ಲೆಟ್ಗಳು ಸ್ಟಾರ್ಟ್ ಇದೆ. ತಿಂಗಳಿಗೆ 3,500 ಟ್ಯಾಬ್ಲೆಟ್. ಗೊತ್ತಿಲ್ಲ ಆ ದೇವರು ಹೇಗೆ ನಡೆಸ್ತಾನೋ ಅಂತ. ಆದರೆ ಒಂದು ಕಷ್ಟಪಟ್ಟು ನನ್ನನ್ನು ಈ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ನನ್ನ ತಂದೆ ತಾಯಿ ಸುಖದಿಂದ ಸಾಯಲಿಲ್ಲ, ಸುಖದಿಂದ ಸಾಯಲಿಲ್ಲ. ನನ್ನ ತಂದೆ ತಾಯಿ ಭಾಳ ಕಷ್ಟ ನೋವಿನಿಂದ ತೀರ್ಕೊಂಡ್ರು. ಆ ದಿನಗಳು ನೆನೆಸ್ಕೊಂಡ್ರೆ ಇವತ್ತಿಗೂ ಕೂಡ ನನಗೆ ಬದುಕು ಬೇಡ ಅನಿಸುತ್ತೆ. ಆದರೆ ಒಂದೇ ಒಂದು, ನನ್ನ ತಂದೆ ತಾಯಿ ಹೆಸರನ್ನು ಉಳಿಸ್ಬೇಕು, ಮಾನವೀಯ ಮೌಲ್ಯದ ಸಮಾಜ ನಿರ್ಮಿಸಬೇಕು, ಮೌಲ್ಯಯುತ ರಾಜಕಾರಣಕ್ಕೆ ಒಂದು ಇತಿಶ್ರೀ ಹಾಡಬೇಕು, ಒಂದು ಸ್ವಚ್ಛಂದ ಬದುಕಿನ ವಾತಾವರಣವನ್ನು ಜನರಿಗೆ ಬದುಕನ್ನು ಕಟ್ಟಿಕೊಡುವ ನಿಟ್ಟಿನಲ್ಲಿ ನಾನು ನಿರಂತರವಾಗಿ ಸಾಗಬೇಕು. ಯಾವುದೇ ಶಕ್ತಿಗಳನ್ನು ಒಳಗೊಳ್ಳದೆ ನಾನು ನಿಮ್ಮ ಮುಂದೆ ಅಭ್ಯಂಜನವಾಗಿ ಭಾವನೆಗಳೊಂದಿಗೆ ನನ್ನ ವಿಚಾರಗಳನ್ನು ಮಂಡಿಸುತ್ತಾ ಮಾನವ ಶಕ್ತನಾಗಿ ಜಾತಿ ಧರ್ಮ ಪಂಥಗಳನ್ನು ನಾನು ಇಟ್ಕೊಳ್ಳದೆ ಬಸವ ತತ್ವದ ಆಧಾರದ ಮೇಲೆ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ನಾನೊಬ್ಬನಾಗಿ, ನಿಮ್ಮ ಮನೆಯ ಮಗನಾಗಿ ನಿಮ್ಮ ಸೇವೆಗೆ ಬಂದಿದ್ದೇನೆ. ನನಗೆ ಇರೋದೊಂದೇ ಒಂದು, ನಾನು ಸತ್ತಾಗ ಈ ದೇಶದ ಧ್ವಜ ನನ್ನ ಮೈ ಮೇಲಿರಬೇಕು, ಅದೊಂದು ಮಾಡಿಕೊಡಿ. ಯಾವುದೇ ಬಹುಮಾನಗಳು ಕೇಳ್ತಾ ಇಲ್ಲ, ಯಾವುದೇ ಆಸ್ತಿ ಕೇಳ್ತಾ ಇಲ್ಲ, ಯಾವುದೇ ಅಂತಸ್ತು ಕೇಳ್ತಾ ಇಲ್ಲ. ನನಗೆ ಬೇಕಾಗಿರೋದು ಮೌಲ್ಯಯುತವಾಗಿರ್ತಕ್ಕಂಥ ಸಮಾಜ, ಸತ್ಯ ಸಂಗತಿಗಳೊಂದಿಗೆ ವಿಚಾರಗಳನ್ನು ಇಟ್ಕೊಂಡು ಯುವ ಪೀಳಿಗೆ ಭಾವನಾತ್ಮಕವಾಗಿ ಒಂದಾಗಿ ಮೈ ಮನಸ್ಸುಗಳನ್ನು ಶುದ್ಧವಾಗಿಟ್ಕೊಂಡು ಉತ್ತಮ ಸಮಾಜದ ಬದುಕಿಗೆ ಪ್ರೇರಣಾ ಶಕ್ತಿಯಾಗಿ ನಾವೆಲ್ಲ ಒಗ್ಗೂಡಿಸಿ ಹೆಜ್ಜೆ ಹಾಕಬೇಕು. ಬೇಡ ಈ ಜಾತಿ, ಮತ, ಧರ್ಮ ಯಾವುದು ಬೇಡ, ಯಾವುದು ಶಾಶ್ವತವಲ್ಲ ಮನುಷ್ಯನಿಗೆ. ಎಲ್ಲರೂ ಸಹೋದರಂತೆ ಬದುಕೋಣ, ನಾವೆಲ್ಲ ಸಹೋದರರಂತೆ ಬದುಕೋಣ, ಒಂದೇ ತಾಯಿಯ ಮಕ್ಕಳಂತೆ ಬದುಕೋಣ. ಭೂಮಿ ಮೇಲೆ ಎಷ್ಟು ದಿನ ಇರ್ತೀವಿ ಗೊತ್ತಿಲ್ಲ, ಯಾರೂ ಶಾಶ್ವತ ಇಲ್ಲ. ನಿನ್ನೆ ನೋಡಿದ ಮುಖ ಇವತ್ತು ಇರಲ್ಲ ನಮ್ಮ ಮುಂದೆ, ಇವತ್ತು ನೋಡಿದ ಮುಖ ನಾಳೆ ಇರಲ್ಲ. ನಾನೆಷ್ಟೇ ಕಷ್ಟಪಟ್ಟು ನಾನು ಶಿಕ್ಷಣ ಪೂರೈಸಿದರೂ ಕೂಡ ನನಗೆ ಸರ್ಕಾರಿ ನೌಕರಿ ಗಿಟ್ಟಿಸ್ಕೊಳಕ್ಕಾಗಲಿಲ್ಲ. ಸೋತ್ ಹೋದೆ ನಾನು, ನನ್ನ ಜೀವನದಲ್ಲಿ ನಾನು ಸೋತ್ ಹೋದೆ. ಏನು ಈ ಕನ್ನಡ ನಾಡಿಗಾಗಿ, ಕನ್ನಡಮ್ಮನಿಗಾಗಿ ನಾನು ನನ್ನ ಅಮೂಲ್ಯವಾದ ಸೇವೆಯನ್ನು ಕೊಡಬೇಕು ಅಂತ ಇತ್ತು, ಅದು ನನ್ನ ಕೈಯಿಂದ ಆಗಲಿಲ್ಲ. ಈಗ ನನಗೆ ಇರೋದೊಂದೇ, ನಿಮ್ಗಳ ಆಶೀರ್ವಾದ, ನಿಮ್ಗಳ ಆಶೀರ್ವಾದ, ನಿಮ್ಗಳ ಮೂಲಕ ನನ್ನ ಮೇಲೆ ಸತ್ತಾಗ ಮೈ ಮೇಲೆ ರಾಷ್ಟ್ರಧ್ವಜ ಇರಬೇಕು, ಅದೊಂದು ಬಯಸ್ತಾ ಇದ್ದೀನಿ ನಾನು. ಸತ್ತಾಗ 3 ಅಡಿ 6 ಅಡಿ ಜಾಗ ಎಲ್ಲಾದರೂ ಒಂದು ಕಡೆ ನನ್ನನ್ನು ದಫನ್ ಮಾಡಿ. ದಯವಿಟ್ಟು ಮುಸ್ಲಿಂ ಒಂದು ಈದ್ಗಾ ಅಂತ ಅದೇನು ಖಬ್ರಸ್ತಾನ ಅಂತ ಕರೀತಾರೆ, ಮುಸ್ಲಿಮರ ಖಬ್ರಸ್ತಾನ, ಅಲ್ಲಿ ನನ್ನನ್ನು ದಫನ್ ಮಾಡಬೇಡಿ. ನಾಡಿನ ಜನತೆಗೆ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ನನ್ನ ಸೇವೆ ಎಷ್ಟು ಮಟ್ಟಿಗೆ ಇದೆ ಕನ್ನಡ ರಾಜ್ಯಕ್ಕೆ ನನಗೆ ಗೊತ್ತಿಲ್ಲ. ಆದಷ್ಟು ನಾನು ಲೈವ್ನೊಂದಿಗೆ ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ ನನ್ನ ಭಾವನೆಗಳನ್ನು. ಏನು ಸಾಧನೆ ಮಾಡಿದೀಯ ಅಂತ ನಿನಗೆ ಜಾಗ ಕೊಡಬೇಕು ಅನ್ನೋ ಮಾತು ಆಡಬೇಡಿ ದಯವಿಟ್ಟು. ನನ್ನಿಂದ ಎಷ್ಟಾಗುತ್ತೋ ಅಷ್ಟು ನಾನು ಸಮಾಜವನ್ನು ತಿದ್ದಕ್ಕೆ ಕಷ್ಟಪಡ್ತಾ ಇದ್ದೀನಿ, ನನ್ನ ಭಾವನೆಗಳನ್ನು ಹಂಚ್ಕೊಳ್ತಾ ಇದ್ದೀನಿ. ದಯವಿಟ್ಟು ನಾನು ಸತ್ತಾಗ ಎಲ್ಲೋ ಒಂದು ಕಡೆ 3 ಅಡಿ 6 ಅಡಿ ಜಾಗದಲ್ಲಿ ಹೂತಾಕಿ, ಅದು ಒಂದು ಜನರಿಗೆ ಮೌಲ್ಯಯುತವಾಗಿರ್ತಕ್ಕಂಥ ಪ್ರೇರಣಾ ಶಕ್ತಿಯಾಗಿರಲಿ ನನ್ನ ಒಂದು ಹೂತ ಜಾಗ ಅಷ್ಟೇ ಅಲ್ಲ, ಸತ್ತಾಗ ನನ್ನ ಮೈ ಮೇಲೆ ರಾಷ್ಟ್ರಧ್ವಜ ಇಟ್ಟು ಗೌರವ ಸಲ್ಲಿಸಿದ್ರೆ ಸಾಕು, ಧನ್ಯೋಸ್ಮಿ. ನಾನು ಈ ಭಾರತದಲ್ಲಿ ಹುಟ್ಟಿದ್ದಕ್ಕೂ ಧನ್ಯೋಸ್ಮಿ. ಬೇಡ ರೀ ನನಗೆ ಯಾವ ಆಸ್ತಿ ಅಂತಸ್ತು, ದುಡ್ಡು, ಹಣ ಯಾವುದು ಬೇಡ ನನಗೆ, ಯಾವ ಸೌಖ್ಯವೂ ಬೇಡ. ನಿಮ್ಗೆ ದಯವಿಟ್ಟು ನನ್ನ ಕನ್ನಡ ಜನತೆಗೆ ನಾನು ಕೇಳಿಕೊಳ್ಳೋದಿಷ್ಟೇ, ನಾನು ಪ್ರಾರ್ಥನೆಯಿಂದ ಕೇಳ್ಕೊತಾ ಇದ್ದೀನಿ. ಅದೇ ವಿಷಯವನ್ನು ತೆಗೆದುಕೊಂಡು ಬಂದಿದ್ದೀನಿ. ಏನು ವಿಷಯ ಅಂತಂದರೆ, ಮೈ ಮನಸ್ಸುಗಳ ಸುಳಿಯಲ್ಲಿ ಭಾವನೆಗಳ ವಿಹಾರ ಅಂತಕ್ಕಂಥದ್ದನ್ನು ನಾನು ತೊಗೊಂಡು ಬಂದಿರೋ ವಿಚಾರ. ದಯವಿಟ್ಟು ನಾವು ಭಾವನೆಗಳೊಂದಿಗೆ ವಿಹಾರ ಮಾಡಬೇಕು ಅಂತಂದರೆ ಮೈ ಮನಸ್ಸು ಶುದ್ಧವಾಗಿಟ್ಕೋಬೇಕು ಅಂತಕ್ಕಂಥದ್ದನ್ನು ನಾನು ಈ ಮೂಲಕ ಪರಿಪರಿಯಾಗಿ ಬೇಡ್ಕೊತೀನಿ. ಇವತ್ತು ರಾಜ್ಯದಲ್ಲಿ ಕೊಲೆ, ಸುಲಿಗೆ, ಅತ್ಯಾಚಾರ, ದರೋಡೆ ಪ್ರತಿಯೊಂದು ವ್ಯಾಪಕವಾಗಿ ನಡೀತಾ ಇವೆ. ರಾಜಕಾರಣ ಎಷ್ಟು ಹೊಲಸಾಗಿದೆ ಅಂತಂದರೆ, ರಾಜಕಾರಣಿಗಳು ತಮ್ಮ ಬೇಳೆಯನ್ನು ಬಯಸ್ಕೊಳ್ಳೋದಕ್ಕೆ ಬೇಕಾದವ್ರನ್ನ ಬಲಿ ಕೊಡೋಕ್ಕೆ ಅವರ ಒಂದು ಹೊಲಸು ಮನಸ್ಸಿದೆಯಲ್ಲ, ಅದಕ್ಕೆ ಧಿಕ್ಕಾರವಿರಲಿ. ಆ ನಾಡದೇವಿ ಚಾಮುಂಡೇಶ್ವರಿ ಅವರನ್ನು ಸಂಹರಿಸಲಿ ಅಂತಕ್ಕಂಥದ್ದನ್ನು ನಾನು ಈ ಮೂಲಕ ಪ್ರಾರ್ಥಿಸಿಕೊಳ್ಳುತ್ತಾ, ಏನು ಮಾತ್ರೆಯವು ಕೇಳೋದು ಬೇಡ, ಕಿವಿ ನಿಜವಾಗ್ಲೂ ಕಿವಿಗೆ ಏನು ಬೇಡ ಶಬ್ದಗಳು, ಗಂಡಸ್ತನದ ಮಾತುಗಳು ಮಾತಾಡ್ತಾರೆ ರಾಜಕೀಯದಲ್ಲಿ, ಗಂಡಸ್ತನದ ಮಾತು. ನಾಯಕರಾಗೋರಿಗೆ ಇದೆಲ್ಲ ಶೋಭೆಯ? ಎಲ್ಲಿದೆ ಮಾನವೀಯತೆ, ಎಲ್ಲಿದೆ ಮಾನವೀಯ ಮೌಲ್ಯಗಳು ಸಮಾಜದಲ್ಲಿ? ರಾಜಕಾರಣಿಗಳೇ ಬಿಕರಿ ಮಾಡ್ತಾ ಇದ್ದಾರೆ ಮಾನವೀಯ ಮೌಲ್ಯಗಳನ್ನು. ಮಾನವೀಯ ಮೌಲ್ಯಗಳನ್ನು ರಾಜಕಾರಣಿಗಳೇ ಬಿಕಾರಿ ಮಾಡ್ತಾ ಇದ್ದಾರೆ, ಬಿಕರಿ ಮಾಡ್ತಾ ಇದ್ದಾರೆ ಸಮಾಜದಲ್ಲಿ. ಗಂಡಸ್ತನ ಒಬ್ಬೊಬ್ಬ ಲೀಡ್ರ್ ಅಂತಲೂ ಹೇಳೋಕ್ಕಾಗಲ್ಲ ನನಗೆ, ಅವ್ನು ಯಾವ ಭಾಷೆಯಿಂದ ಕರಿಬೇಕು ನನಗೆ ಗೊತ್ತಿಲ್ಲ. ತೀಕ್ಷ್ಣವಾಗಿ ನಾನು ಈ ಮೂಲಕ ಪ್ರತಿಕ್ರಿಯೆ ಮಾಡ್ತೀನಿ. ದಯವಿಟ್ಟು ಯುವ ಪೀಳಿಗೆ ಹಾಳಾಗಬೇಡಿ, ಇಂತಹ ದುಷ್ಟಶಕ್ತಿಗಳಿಂದ ದೂರ ಇರಿ. ಇಂಥ ಕೆಟ್ಟ ಹುಳುಗಳನ್ನು ಹೊಸಕಾಕಕ್ಕೆ ಆ ನಾಡದೇವಿ ಚಾಮುಂಡೇಶ್ವರಿ ಸದಾ ಕಾಲದಲ್ಲಿ ಕಾಯ್ತಾ ಇರ್ತಾಳೆ. ಆದರೆ ಆ ಕೆಟ್ಟ ಹುಳುಗಳನ್ನು ಯಾವತ್ತೂ ನೀವು ಒರೆಸ್ಕೊಳ್ಬೇಡಿ. ಯಾಕಂತಂದರೆ ಮಾನವೀಯ ಮೌಲ್ಯಗಳ ಕುಸಿತ ಆಯಿತು ಅಂತಂದರೆ ಕೆಟ್ಟ ಸಮಾಜ ನಿರ್ಮಾಣ ಆಗುತ್ತೆ. ಗೂಂಡಾಗಿರಿ, ವೇಶ್ಯಾವಾಟಿಕೆ, ಕೊಲೆ, ಸುಲಿಗೆ, ದರೋಡೆ, ಕಳ್ಳತನ, ಭ್ರಷ್ಟಾಚಾರ ಪ್ರತಿಯೊಂದು ಸಮಾಜದಲ್ಲಿ ಅವ್ಯಾಹತವಾಗಿ ವ್ಯಾಪಕವಾಗಿ ಹೆಚ್ಚಿಸ್ತಾ ಇದೆ. ಹಾಗಾಗಿ ನಮ್ಮ ಸಮಾಜ ಯಾವ ದಿಕ್ಕಿನತ್ತ ಸಾಗ್ತಾ ಇದೆ ಅಂತಕ್ಕಂಥ ಒಂದು ಅರಿವು ಪ್ರಜ್ಞೆ ಇಲ್ಲದೆ ಇವತ್ತು ಜನ ಬದುಕ್ತಾ ಇದ್ದಾರೆ ಅಂತಂದರೆ ಎಂಥ ಒಂದು ಘೋರ, ಅತಿ ಘೋರವಾಗಿರ್ತಕ್ಕಂಥ ಸಂಗತಿಗಳನ್ನು ನಾವು ಕಾಣ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ಮರೆಯುವಂತಿಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು, ಮೈ ಮನಸ್ಸುಗಳ ಸುಳಿಯಲ್ಲಿ ಭಾವನೆಗಳ ವಿಹಾರ. ನಾವು ಮೈ ಮನಸ್ಸುಗಳನ್ನು ಪರಿಶುದ್ಧವಾಗಿಟ್ಕೊಂಡು ರೂಢಿ ಸಂಪ್ರದಾಯ, ಕನ್ನಡದ ವೈವಿಧ್ಯತೆ, ಭಾರತೀಯ ವೈವಿಧ್ಯತೆ, ಸಂಸ್ಕಾರ, ಆಚಾರ ವಿಚಾರ ಪ್ರತಿಯೊಂದನ್ನು ನಾವು ನಮ್ಮ ಭಾರತೀಯ ವೈವಿಧ್ಯತೆಯ ಪ್ರಕಾರ ಬಹಳ ಮಾನವೀಯ ಮೌಲ್ಯಗಳನ್ನು ರೂಢಿಸಿಕೊಂಡು ನಮ್ಮ ಬದುಕನ್ನು ನಿರರ್ಥಕವಾಗಿಸಿಕೊಳ್ಳಲು ಸಮಾಜಕ್ಕೆ ಏನು ನಮ್ಮಿಂದ ಸಾಧ್ಯವಾಗುತ್ತೋ ಅಂಥ ಒಂದು ಮೌಲ್ಯಯುತ ಕೊಡುಗೆಗಳನ್ನು ನೀಡುವುದರ ಮೂಲಕ ಎಷ್ಟು ದಿನ ಬದುಕಿರ್ತೀವಿ ಅಂಥ ಒಂದು ನೆಮ್ಮದಿಯ ಜೀವನ ಎಲ್ಲರಿಗೂ ಸಿಗಲಿ, ಎಲ್ಲ ಜನತೆಗೂ ಸಿಗಲಿ. ಎಲ್ಲರೂ ತಮ್ಮ ಆಸೆ ಆಕಾಂಕ್ಷೆಗಳನ್ನು ಹೊತ್ತು ಬದುಕ್ತಾ ಇದ್ದಾರೆ. ಎಲ್ಲರಿಗೂ ತಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸುವಂಥ ಶಕ್ತಿ, ಪೂರಕ ವಾತಾವರಣ ಪರಿಕರಣೆ ಆಗಲಿ ಅಂತಕ್ಕಂಥದ್ದನ್ನು ನಾನು ಈ ಶುಭ ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತಾ, ನನ್ನ ಆಶಯ, ಭಾವ, ಭಕ್ತಿ ಎಲ್ಲವೂ ನೀವೇ ಅಂತಕ್ಕಂಥದ್ದನ್ನು ಈ ಶುಭ ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತೇನೆ. ನನಗೆ ನನ್ನದೇ ಆದ ಶಕ್ತಿ ಕುಗ್ಗಿ ಹೋಗಿದೆ, ನನ್ನದೇ ಆದ ವೇದಾಂತ ಕಳ್ಕೊಂಡಿದ್ದೀನಿ, ನನ್ನದೇ ಆದ ಭಾವಾಂತರಂಗ ಕಳ್ಕೊಂಡಿದ್ದೀನಿ. ಈಗ ಅಂಥ ಪ್ರೇರಣಾ ಶಕ್ತಿಯಾಗಿ ನಾನು ನಿಮ್ಮ ಮುಂದೆ ಬೇಡಕ್ಕೆ ಬಂದಿದ್ದೀನಿ, ನಿಮ್ಮ ಆಶೀರ್ವಾದ ಬೇಡಕ್ಕೆ ಬಂದಿದ್ದೀನಿ. ನಿಮ್ಮ ಆಶೀರ್ವಾದ ನನಗೆ ಲಭಿಸಿದ್ದೇ ಆಗಿದ್ದಲ್ಲಿ, ನಿಮ್ಮ ಒಂದು ಪ್ರೀತಿಯ ಒಂದು ಇದು ಉಣಬಡಿಸಿದ್ದೇ ಆಗಿದ್ದಲ್ಲಿ, ನಿಮ್ಮ ಆಶೀರ್ವಾದ ದಕ್ಕಿದ್ದೇ ಆಗಿದ್ದಲ್ಲಿ ನನಗೆ ಬಹಳ ಧನ್ಯೋಸ್ಮಿ. ನಾನು ಹುಟ್ಟಿದ್ದಕ್ಕೂ ಸ್ವಾರ್ಥಕ ಅಂತಕ್ಕಂಥ ಭಾವನೆಗಳನ್ನು ವ್ಯಕ್ತಪಡಿಸುತ್ತಾ ಸದಾ ನಿಮ್ಮ ಆಶೀರ್ವಾದವನ್ನು ಕೋರುತ್ತಾ ನನಗೆ ಒಂದು ಗುರಿಯನ್ನು ತಲುಪಿಸಬೇಕು. ಈ ಸೋಷಿಯಲ್ ಮೀಡಿಯಾ, ಈ ಯೂಟ್ಯೂಬ್ ಚಾನಲ್ ಏನಿದೆ, National Apni Party karnataka ಅನ್ನೋ ರಾಜಕೀಯ ಅವತರಣಿಕೆ ವೇದಿಕೆ ಯೂಟ್ಯೂಬ್ ಚಾನಲ್ ಏನಿದೆ, ಇದನ್ನು ದಯವಿಟ್ಟು ನನಗೆ ಗೆಲ್ಲಿಸ್ಕೊಡ್ಬೇಕು. ಕೋಟ್ಯಾಂತರ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಇದನ್ನು ಕರ್ನಾಟಕಕ್ಕೆ ನನ್ನ ಭಾವನೆಗಳನ್ನು ಹಂಚಿ ಉತ್ತಮ ಮಾನವೀಯ ಮೌಲ್ಯಯುತ ಸಮಾಜವನ್ನು ಕಟ್ಟಲು ನನಗೆ ನಿಮ್ಮ ಆಶೀರ್ವಾದದ ಅತ್ಯಗತ್ಯವಿದೆ ಅಂತಕ್ಕಂಥದ್ದನ್ನು ನಾನು ಶಿರಸಾಷ್ಟಾಂಗ ಶಿರಬಾಗಿ ನಮಿಸಿ ಪ್ರಾರ್ಥಿಸಿಕೊಳ್ಳುತ್ತಾ, ಆತ್ಮೀಯ ಎಲ್ಲ ನನ್ನ ಕರುನಾಡ ಸನ್ಮಿತ್ರರೇ, ಯುವ ಮಿತ್ರರೇ, ಬಂಧು ಮಿತ್ರರೇ, ಕನ್ನಡದಲ್ಲಿ ಹುಟ್ಟಿರುವುದು, ಕನ್ನಡದ ನೆಲದಲ್ಲಿ ನಾವು ಜನ್ಮ ತಳೆದಿರುವುದು ನಮ್ಮ ಪುಣ್ಯ, ನಮ್ಮ ಪುಣ್ಯ. ಯಾವ ಜಾತಿ ಮತ ಧರ್ಮದಲ್ಲಿ ನಾವು ಜನಿಸಿದ್ದೀವಿ ಅನ್ನೋದಕ್ಕಿಂತಲೂ ಕನ್ನಡ ನೆಲದಲ್ಲಿ ಕನ್ನಡ ಕಂಪನ್ನು ಸೂಚಿಸುವ ಕನ್ನಡ ತಾಯಿಯ ಗರ್ಭದಲ್ಲಿ ಕನ್ನಡದ ಕಂಪನ್ನು ಸೂಸಿಕೊಂಡು ನಾವು ಇವತ್ತು ನಮ್ಮ ಬದುಕನ್ನು ನಡೆಸ್ತಾ ಇದ್ದೀವಿ. ಕನ್ನಡದ ನೆಲ, ಜಲ, ಗಾಳಿ, ಭಾಷೆ ಪ್ರತಿಯೊಂದನ್ನು ಸೇವಿಸುತ್ತಾ, ಕನ್ನಡದ ಕಂಪನ್ನು ಸೂಚಿಸುತ್ತಾ, ಕನ್ನಡ ತಾಯಿಗೆ ನಿತ್ಯವೂ ನಮ್ಮ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ, ಕನ್ನಡ ನಾಡಿಗಾಗಿ ನಮ್ಮ ನುಡಿ ನಮನಗಳನ್ನು ಸಲ್ಲಿಸುತ್ತಾ, ನಮ್ಮ ಉತ್ತಮವಾಗಿರ್ತಕ್ಕಂತಹ ಪ್ರೇರಣಾ ಬದುಕನ್ನು ಸಮಾಜಕ್ಕೆ ಅರ್ಪಿಸುವುದರ ಮೂಲಕ ಭಾವಾಂತರಂಗದ ಗಡಿಯೊಳಗೆ ನಮ್ಮ ಭಾವನೆಗಳನ್ನು ಬಿತ್ತುವುದರ ಮೂಲಕ ಎಲ್ಲರೂ ಒಂದು ಅನ್ನೋ ಸಹಕಾರ ಮನೋಭಾವನೆಯಿಂದ ಒಂದಾಗಿ ಹೆಜ್ಜೆ ಹಾಕಬೇಕಾಗಿರ್ತಕ್ಕಂಥ ಒಂದು ಮೌಲ್ಯಯುತ ಸಮಾಜವನ್ನು ಕಟ್ಟಲು ನಾವೆಲ್ಲರೂ ಪಣತೊಟ್ಟು ಹೆಜ್ಜೆ ಹಾಕಬೇಕಾಗಿದೆ ಅಂತಕ್ಕಂಥ ಒಂದು ಅವತರಣಿಕೆಯ ಮಾತನ್ನು ಪ್ರಚುರಪಡಿಸುತ್ತಾ ಎಲ್ಲ ನನ್ನ ಸನ್ಮಿತ್ರರಿಗೆ ಕೇಳಿಕೊಳ್ಳೋದಿಷ್ಟೇ, ನಿಮ್ಗಳ ಆಶೀರ್ವಾದ, ನಿಮ್ಗಳ ಆಶೀರ್ವಾದ, ನಿಮ್ಗಳ ಆಶೀರ್ವಾದ. ಸಂಗೀತ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ನಾಳೆಯಿಂದಲೇ ನನ್ನ ಪಯಣ ಶುರು ಮಾಡ್ತೀನಿ. ಮಕ್ಕಳಿಗಾಗಿ ದಿನಾಲು 1 ಗಂಟೆ ಶಿಕ್ಷಣ ಕ್ಷೇತ್ರಕ್ಕೆ ಏನು ಅವರಿಗೆ ಒಂದು ಆಡಳಿತ ಭಾಷೆ ಆಗಿರ್ತಕ್ಕಂಥ ಇಂಗ್ಲೀಷು ಅವರಿಗೆ ಸುಲಲಿತವಾಗಿ ನಿರರ್ಗಳವಾಗಿ ಮಾತನಾಡಲು ಬರುವಂಥ ಒಂದು ವೇದಿಕೆಯನ್ನು ಅವರಿಗೆ ಮಾಡಿಕೊಟ್ಟು ಒಂದು ಸಪ್ರೇಟ್ ಒಂದು ಯೂಟ್ಯೂಬ್ ಚಾನಲನ್ನೇ ಮಾಡಿ ಮಕ್ಕಳಿಗಾಗಿ ದಿನಾಲು 1 ಗಂಟೆ ಪಾಠಕ್ಕಾಗಿ ನಾನು ಮೀಸಲಿಟ್ಟು, ಹಾಗೆಯೇ ಸಮಾಜದೊಂದಿಗೆ ನಿರಂತರವಾಗಿ ನನ್ನ ಭಾವನೆಗಳನ್ನು, ಭಾವನೆಗಳ ಚಟುವಟಿಕೆಗಳನ್ನು, ಭಾವನೆಗಳ ಸಂಗತಿಗಳನ್ನು ಹಂಚಿಕೊಳ್ಳುತ್ತಾ ನ್ಯಾಷನಲ್ ಅಪ್ನಿ ಪಾರ್ಟಿಯ ಮೂಲಕ ರಾಜ್ಯವನ್ನು ಸುಲಲಿತವಾಗಿ ಕಟ್ಟುವುದರ ಮೂಲಕ, ರಾಜ್ಯವನ್ನು ಸುಭಿಕ್ಷೆಯಾಗಿ ಕಟ್ಟುವುದರ ಮೂಲಕ ಪ್ರತಿಯೊಬ್ಬ ಜನರ ಬದುಕನ್ನು ಹಸನಾಗಿಸಲು ನಿರಂತರವಾಗಿ ಶ್ರಮಿಸ್ತೀನಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತುಗಳನ್ನು ನಿಮ್ಮ ಮುಂದೆ ಹಾಜರುಪಡಿಸುತ್ತಾ, ನನ್ನ ಭಾವನೆಗಳನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸುತ್ತಾ, ಭಾವನೆಗಳ ಮೂಲಕ ನನ್ನ ಮನಸ್ಸಿನ ವೇದಾಂತಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳುತ್ತಾ, ನಿಮ್ಮೆಲ್ಲರ ಆಶೀರ್ವಾದಕ್ಕಾಗಿ ಹಂಬಲಿಸುತ್ತಿರುವ ನನ್ನ ಮನಕ್ಕೆ ನಿಮ್ಮ ಆಶೀರ್ವಾದವಿರಲಿ ಎಂದು ಹಾರೈಸುತ್ತಾ ಶಿರಸಾಷ್ಟಾಂಗ ಶಿರಬಾಗಿ ನಮಿಸಿ ನಾನು ಶುಭರಾತ್ರಿಯೊಂದಿಗೆ ನಿಮ್ಮೆಲ್ಲರಿಗೂ ಶುಭ ರಾತ್ರಿಯನ್ನು ತಿಳಿಸುತ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಎಂದು ಆ ತಾಯಿ ಚಾಮುಂಡೇಶ್ವರಲ್ಲಿ ಆಶಿಸುತ್ತಾ ಪ್ರಾರ್ಥಿಸುತ್ತಾ ತಮ್ಮೆಲ್ಲರಿಗೂ ಸದಾ ಕಾಲ ಆ ದೇವರು ಒಳ್ಳೇದು ಮಾಡಲಿ. ಮೌಲ್ಯಯುತ ಸಮಾಜಕ್ಕೆ ನಾವು ನೀವೆಲ್ಲ ಒಗ್ಗಟ್ಟಾಗಿ ಹೆಜ್ಜೆ ಹಾಕೋಣ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆ ಮಾತಿನೊಂದಿಗೆ ನನ್ನ ಈ ಒಂದು ಲೈವನ್ನು ಮುಗಿಸುತ್ತೇನೆ. ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಬೇಕು ಎಂದು ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೀನಿ. ದಯವಿಟ್ಟು ಕೊನೆ ಮಾತು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಎಷ್ಟು ಜನ ಸೇರ್ಕೊಂಡಿದ್ರೆ ಅಷ್ಟು ಜನ ಮೊದಲು ಫಟಾಫಟ್ ಸಬ್ಸ್ಕ್ರೈಬ್ ಬಟನ್ ಒತ್ತುವುದರ ಮೂಲಕ ನನಗೆ ಆಶೀರ್ವದಿಸಬೇಕು ಅಂತ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಯಾಕಂತಂದರೆ ನಿಮ್ಮ ಆಶೀರ್ವಾದದ ಹಂಬಲಕ್ಕಾಗಿ ನಾನು ಕಾಯ್ತಾ ಇರೋ ಜೀವ. ನಾನು ಆಸ್ತಿ ಬೇಡ್ತಾ ಇಲ್ಲ, ಅಂತಸ್ತು ಬೇಡ್ತಾ ಇಲ್ಲ, ಹಣ ಬೇಡ್ತಾ ಇಲ್ಲ, ರೂಪಾಯಿ ಬೇಡ್ತಾ ಇಲ್ಲ, ಯಾವುದೇ ಇದು ಬೇಡ್ತಾ ಇಲ್ಲ. ನಾನು ಬೇಡ್ತಾ ಇರೋದು ನಿಮ್ಮ ಆಶೀರ್ವಾದ ಮಾತ್ರ. ಸತ್ತಾಗ ನಿಮ್ಗಳ ಒಂದು ಹೆಸರಿನಲ್ಲಿ ನನ್ನ ಸಾಧನೆ ಅಡಗಿರಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ ಸ್ವಲ್ಪ ಕಾಲಾವಕಾಶದೊಂದಿಗೆ ನಿಮಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಲು ಟೈಮ್ ಕೊಡುತ್ತಾ, ದಯವಿಟ್ಟು ಸೇರಿಕೊಂಡಿರುವ ಎಲ್ಲ ಏನು ಯುವ ಜನತೆ, ನಾಗರಿಕ ಬಂಧುಗಳಿದ್ದೀರಿ ನೀವೆಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಒತ್ತಿ ನನಗೆ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕು ಅಂತ ಕಳಕಳಿಯ ಮನವಿ ಮಾಡಿಕೊಂಡು ನನ್ನ ನುಡಿ ನಮನಗಳಿಗೆ ವಿದಾಯ ಕೋರುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ, ಜೈ National Apni Party. ಎಲ್ಲ ನನ್ನ ಕನ್ನಡ ಕುಲಕೋಟಿ ಬಂಧುಗಳಿಗೆ ಶಿರಸಾಷ್ಟಾಂಗ ಶಿರಬಾಗಿ ನಮಿಸಿ ಸದಾ ನಿಮ್ಮ ಆಶೀರ್ವಾದಕ್ಕಾಗಿ ಕಾಯುತ್ತಿರುವ ನಿಮ್ಮ ಜೀವ ಫಿರೋಜ್ BS, National Apni ಪಾರ್ಟಿಯ ರಾಜ್ಯಾಧ್ಯಕ್ಷರು. ಧನ್ಯವಾದಗಳು.